ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 71ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ಕುಂಭಕರ್ಣನು ರಾಮನಿಂದ ಹತನಾದ ನಂತರ ರಾವಣನು ಹತಾಶನಾಗಿದ್ದಾಗ ರಾವಣನ ಪುತ್ರರಾದಂತಹ ತ್ರಿಶಿರಸು, ಅತಿಕಾಯ ಮುಂತಾದ ಮಹೋದರ ಹಾಗೂ ಸೋದರಾದಂತಹ ಮಹೋದರ, ಮಹಾಪಾರ್ಶ್ವ ಇವರೆಲ್ಲರೂ ಆತನಿಗೆ ಸಮಾಧಾನವನ್ನು ಹೇಳಿ ಒಟ್ಟಿಗೆ ಯುದ್ಧಕ್ಕೆ ನುಗ್ಗುತ್ತಾರೆ. ಆ ಯುದ್ಧದಲ್ಲಿ ದೇವಾಂತಕ, ನರಾಂತಕರು, ತ್ರಿಶಿರಸು ಇವರೆಲ್ಲರೂ ಹತರಾದ ನಂತರ ಉಳಿದವನು ಅತಿಕಾಯನೊಬ್ಬನೇ. ಆತನು ಹೋರಾಡುತ್ತಿರುವನು. ಅಧಿಕವಾದ ರೋಮಾಂಚನವನ್ನು ಉಂಟು ಮಾಡುತ್ತಿದ್ದ ತನ್ನ ಸೈನ್ಯವು ಸಂಕಟಪಡುತ್ತಿರುವುದನ್ನು, ದೇವೇಂದ್ರನಿಗೆ ಎಣೆಯಾದ ಪರಾಕ್ರಮವನ್ನು ಹೊಂದಿದ್ದ ಸಹೋದರರು ಹತರಾದುದನ್ನು, ರಾಕ್ಷಸ ಶ್ರೇಷ್ಠನಾದ ತನ್ನ ಚಿಕ್ಕಪ್ಪಂದಿರಾದ ಯುದ್ಧೋನ್ಮತ್ತ ಮತ್ತ ಅಂದರೆ ಮಹೋದರ ಮಹಾಪಾರ್ಶ್ವ ಎಂಬ ಸಹೋದರರು ಸಹ ಯುದ್ಧದಲ್ಲಿ ಹತರಾದುದನ್ನು ನೋಡಿ ಮಹಾ ತೇಜಸ್ವಿಯು, ಬ್ರಹ್ಮನಿಂದ ವರಪಡೆದವನು, ಬೆಟ್ಟದಂತಹ ಆಕಾರದವನು, ದೇವದಾನವರ ದರ್ಪವನ್ನು ಮುರಿದವನು ಆದ ಅತಿಕಾಯನಿಗೆ ಬಹಳ ಸಿಟ್ಟು ಬಂತು. 1000 ಸೂರ್ಯರು ಕಲೆತಷ್ಟು ಪ್ರಕಾಶಮಾನವಾಗಿದ್ದ ರಥದಲ್ಲಿ ಕುಳಿತು ಆ ಇಂದ್ರಶತ್ರುವು ಕಪಿಗಳನ್ನು ಅಟ್ಟಿ ಬಂದನು. ಕಿರೀಟವನ್ನು ಉತ್ತಮವಾದ ಕುಂಡಲಗಳನ್ನು ಧರಿಸಿದ್ದ ಆತನು ತನ್ನ ಮಹತ್ತರವಾದ ಧನುಸ್ಸನ್ನು ಠಂಕಾರ ಮಾಡಿ ತನ್ನ ಹೆಸರನ್ನು ತಿಳಿಸುತ್ತಾ ಗಟ್ಟಿಯಾಗಿ ಧ್ವನಿ ಮಾಡಿದನು. ಆ ಸಿಂಹಧ್ವನಿಯಿಂದಲೂ ಹೆಸರು ಕೂಗುವುದರಿಂದಲೂ ಭಯಂಕರವಾದ ಧನುಸ್ಸಿನ ಶಬ್ದದಿಂದಲೂ ಕಪಿಗಳನ್ನು ಭಯಪಡಿಸಿದನು. ಅವನ ದೇಹದ ಆಧಿಕ್ಯವನ್ನು ನೋಡಿ ಈತನು ಮತ್ತೆ ಎದ್ದು ಬಂದ ಕುಂಭಕರ್ಣನೇ ಎಂದು ಭಯದಿಂದ ಸಂಕಟಗೊಂಡು ಕಪಿಗಳೆಲ್ಲರೂ ಒಬ್ಬರನ್ನೊಬ್ಬರು ತಬ್ಬಿ ಹಿಡಿದು ನಿಂತರು. ತ್ರಿವಿಕ್ರಮಾವತಾರದಲ್ಲಿ ವಿಷ್ಣುವಿನಂತಿದ್ದ ಅವನ ರೂಪವನ್ನು ನೋಡಿ ಕಪಿನಾಯಕರು ಭಯದಿಂದ ಅಲ್ಲಲ್ಲೇ ಓಡಿ ಹೋಗುತ್ತಿದ್ದರು. ಅತಿಕಾಯನ ಸಮೀಪಕ್ಕೆ ಬಂದ ವಾನರರು ರಣರಂಗದಲ್ಲಿ ಬುದ್ಧಿ ತೋಚದೆ ರಕ್ಷಕನಾದ ರಾಮನಲ್ಲಿ ಶರಣು ಹೊಕ್ಕರು. ಆಗ ರಾಮನು ರಥದಲ್ಲಿ ಧನುಸ್ಸನ್ನು ಹಿಡಿದು ಪರ್ವತಾಕಾರನಾಗಿ ಕುಳಿತು ಕಾರ್ಮುಗಿಲಿನಂತೆ ಗರ್ಜಿಸುತ್ತಿದ್ದ ಅತಿಕಾಯನನ್ನು ದೂರದಿಂದಲೇ ನೋಡಿದನು. ಆ ಮಹಾಪುರುಷನನ್ನು ನೋಡಿ ರಾಮನು ಆಶ್ಚರ್ಯಗೊಂಡನು. ಕಪಿಗಳನ್ನು ಸಮಾಧಾನಪಡಿಸಿ ಬಳಿಕ ವಿಭೀಷಣನಿಗೆ ಇಂತೆಂದನು: ಯಾರಿವನು? ಧನುರ್ಧಾರಿಯಾಗಿ ಹಳದಿ ಬಣ್ಣದ ಕಣ್ಣುಗಳುಳ್ಳ ಪರ್ವತಾಕಾರದವನು, 1000 ಕುದುರೆಗಳನ್ನು ಹೂಡಿರುವ ವಿಶಾಲವಾದ ರಥದಲ್ಲಿ ಕುಳಿತಿರುವವನು, ಹರಿತವಾದ ಶೂಲಗಳಿಂದಲೂ ಬಹು ಚೂಪಾದ ಪ್ರಾಸ ತೋಮರಗಳಿಂದಲೂ ಕೂಡಿ ತೇಜೋವಂತರಾದ ಭೂತಗಣಗಳಿಂದ ಕೂಡಿದ ಮಹೇಶ್ವರನಂತೆ ಕಂಗೊಳಿಸುತ್ತಿರುವನು. ಮೃತ್ಯುವಿನ ನಾಲಿಗೆಯಂತೆ ಪ್ರಕಾಶಮಾನವಾಗಿರುವ ಶಕ್ತ್ಯಾಯುಧಗಳನ್ನು ರಥದಲ್ಲಿಟ್ಟುಕೊಂಡು ಮಿಂಚುಗಳಿಂದ ಕೂಡಿದ ಮೋಡದಂತೆ ವಿರಾಜಿಸುತ್ತಿರುವನು. ನಾಣೇರಿಸಿ ಸಿದ್ಧವಾಗಿರುವ ಚಿನ್ನದ ಹಿಡಿಗಳುಳ್ಳ ಧನುಸ್ಸುಗಳು, ಇಂದ್ರ ಧನುಸ್ಸು ಆಕಾಶವನ್ನು ಬೆಳಗುವಂತೆ ಇವನ ಉತ್ತಮವಾದ ರಥವನ್ನು ಬೆಳಗುತ್ತಿದೆ.
ಯುದ್ಧರಂಗವನ್ನು ಬೆಳಗುತ್ತಾ ಸೂರ್ಯಕಾಂತಿಯುಳ್ಳ ರಥದಿಂದ ಬರುತ್ತಿರುವ ರಥಿಕರಲ್ಲಿ ಉತ್ತಮನಾದ ಈ ರಾಕ್ಷಸ ಶ್ರೇಷ್ಠನು ಯಾರಿವನು? ಧ್ವಜದ ತುದಿಯಲ್ಲಿ ಇರುವ ರಾಹುಚಿತ್ರದಿಂದಲೂ ಸೂರ್ಯಕಿರಣಗಳಿಗೆ ಸಮಾನವಾದ ಬಾಣಗಳಿಂದಲೂ 10 ದಿಕ್ಕುಗಳನ್ನು ವಿರಾಜಿಸುತ್ತಿರುವನು. ಇಂದ್ರನ ಧನುಸ್ಸಿಗೆ ಸಮನಾದ ಈತನ ಧನುಸ್ಸು 3 ಸ್ಥಳಗಳಲ್ಲಿ ಬಗ್ಗಿ ಮೇಘಧ್ವನಿಯಿಂದ ಕೂಡಿ ಚಿನ್ನದ ಹಿಡಿಯಿಂದ ಅಲಂಕೃತವಾಗಿದೆ. ಅವನ ಮಹಾರಥವು ಧ್ವಜ ಪತಾಕೆಗಳಿಂದಲೂ ಒಳ್ಳೆಯ ಬುಡದ ಹಲಗೆಗಳಿಂದಲೂ ಕೂಡಿ 4 ಸಾರಥಿಗಳಿಂದ ಕೂಡಿ ಮೇಘಧ್ವನಿಯುಳ್ಳದ್ದಾಗಿದೆ. 8, 10, 20 ಬತ್ತಳಿಕೆಗಳು ಇವನ ರಥದಲ್ಲಿ ಕಾಣುತ್ತಿವೆ. ಧನುಸ್ಸುಗಳು ಭಯಂಕರವಾಗಿವೆ. ಎದೆಗಳು ಬಂಗಾರದ ಹೊಂಬಣ್ಣದವು. ರಥದಲ್ಲಿ ಇವನ ಪಕ್ಕದಲ್ಲಿರುವ ಖಡ್ಗಗಳೆರಡು ಆ ಪಾರ್ಶ್ವಗಳನ್ನು ಶೋಭಾಯಮಾನವಾಗಿ ಮಾಡುತ್ತಿವೆ. ಅವುಗಳ ಹಿಡಿಗಳು 4 ಮೊಳದುದ್ದವಿದ್ದು ಕತ್ತಿಗಳು ಒಟ್ಟು 10 ಮೊಳದುದ್ದವಿದೆ. ಕೆಂಪಾದ ಕಂಠದಿಂದ ಕೂಡಿ ದೊಡ್ಡ ಪರ್ವತಗಾತ್ರದ ಈ ಧೀರನು ಕಪ್ಪಗೆ ಯಮನ ದೊಡ್ಡ ಬಾಯಂತೆ ಬಾಯುಳ್ಳವನಾಗಿ ಮೋಡದ ನಡುವೆ ಇರುವ ಸೂರ್ಯನಂತಿರುವನು. ಬಾಹುಗಳಿಗೆ ಬಂಗಾರದ ತೋಳ್ಬಳೆಗಳನ್ನು ಕಟ್ಟಿಕೊಂಡಿರುವ ಈತನು ಪರ್ವತೋತ್ತಮವಾದ ಹಿಮಾಚಲವು ಎತ್ತರವಾದ 2 ಶಿಖರಗಳಿಂದ ಇರುವಂತೆ ಶೋಭಿಸುತ್ತಿರುವನು. ಕುಂಡಲಗಳಿಂದ ಕೂಡಿ ಶುಭ ನೇತ್ರಗಳುಳ್ಳ ಇವನ ಮುಖವು ಪುನರ್ವಸು ನಕ್ಷತ್ರಗಳ ನಡುವೆ ಇರುವ ಪೂರ್ಣ ಚಂದ್ರನಂತೆ ಪ್ರಕಾಶಿಸುತ್ತಿದೆ. ಎಲೈ ಮಹಾಬಾಹುವೆ, ಯಾವ ರಾಕ್ಷಸೋತ್ತಮನನ್ನು ನೋಡಿ ಕಪಿಗಳೆಲ್ಲರೂ ಭಯದಿಂದ ಕಂಗೆಟ್ಟು ದಿಕ್ಕು ದಿಕ್ಕಿಗೆ ಓಡುತ್ತಿರುವರು, ಅಂತಹ ಇವನು ಯಾರೆಂದು ಹೇಳು. ಅಮಿತವಾದ ತೇಜೋವಂತನಾದ ರಾಜಪುತ್ರ ರಾಮನು ಹೀಗೆಂದು ಕೇಳಲು ಮಹಾ ತೇಜಸ್ವಿಯಾದ ವಿಭೀಷಣನು ರಾಮನಿಗೆ ಉತ್ತರ ಕೊಟ್ಟನು. ರಾಕ್ಷಸ ರಾಜನಾದ ರಾವಣನು 10 ತಲೆಯುಳ್ಳವನು, ಮಹಾ ತೇಜಸ್ವಿಯಾದ ರಾಜ, ಕುಬೇರನ ತಮ್ಮ, ಭಯಂಕರ ಕಾರ್ಯಗಳನ್ನು ಮಾಡಿರುವನು, ಬಹಳ ಉತ್ಸಾಹವಂತ. ಆ ರಾವಣನಿಗೆ ಯುದ್ಧದಲ್ಲಿ ಸಮಾನನಾಗಿರುವ ಪರಾಕ್ರಮಿಯಾದ ಮಗನು ಇರುವನು. ಹಿರಿಯರಲ್ಲಿ ಶಿಷ್ಯವೃತ್ತಿ ಮಾಡುವವನು, ವೇದಗಳನ್ನು ಬಲ್ಲವನು, ಸರ್ವಾಸ್ತ್ರಗಳನ್ನು ಬಲ್ಲವರಲ್ಲಿ ಅಗ್ಗಳೆಯನು. ಕುದುರೆಯ ಬೆನ್ನಿನ ಮೇಲೆ, ರಥದಲ್ಲಿ, ಆನೆಯ ಮೇಲೆ, ಕತ್ತಿ ಯುದ್ಧದಲ್ಲಿ, ಧನುಸ್ಸು ಎಳೆಯುವುದರಲ್ಲಿ, ಸಾಮದಾನ ಭೇದೋಪಾಯಗಳಲ್ಲಿ, ನೀತಿಯಲ್ಲಿ, ಮಂತ್ರಾಲೋಚನೆಯಲ್ಲಿ ಸಕಲರ ಮೆಚ್ಚುಗೆಯನ್ನು ಪಡೆದಿರುವವನು. ಯಾವಾತನ ಬಾಹುಬಲವನ್ನು ಆಶ್ರಯಿಸಿ ಲಂಕೆಯು ನಿರ್ಭಯವಾಗಿ ಇದ್ದುಕೊಂಡಿರುವುದು. ಧಾನ್ಯಮಾಲಿನಿಯ ಮಗನಾದ ಈತ ಇವನನ್ನು ಅತಿಕಾಯನೆಂದು ಕರೆಯುತ್ತಾರೆ. ಈತನ ಚಿತ್ತೈಕಾಗ್ರತೆಯಿಂದ ತಪಸ್ಸು ಮಾಡಿ ಬ್ರಹ್ಮನನ್ನು ಪೂಜಿಸಿ ಅಸ್ತ್ರಗಳನ್ನು ಪಡೆದು ಶತ್ರುಗಳನ್ನು ಸೋಲಿಸಿದನು. ದೇವಾಸುರರಿಂದ ಮರಣವಿಲ್ಲದಂತೆ ಬ್ರಹ್ಮನು ಇವನಿಗೆ ವರವನ್ನು ಕೊಟ್ಟಿರುವನು. ದಿವ್ಯವಾದ ಈ ಕವಚವನ್ನು, ಸೂರ್ಯನಂತೆ ಪ್ರಕಾಶವುಳ್ಳ ಈ ರಥವನ್ನು ಬ್ರಹ್ಮನೇ ಕೊಟ್ಟನು. 100 ಗಟ್ಟಲೆಯಾಗಿ ದೇವತೆಗಳು ದಾನವರು ಇವನಿಂದ ಪರಾಜಿತರಾದರು. ಇವನು ರಾಕ್ಷಸರನ್ನು ರಕ್ಷಿಸಿ ಯಕ್ಷರನ್ನು ಸದೆಬಡಿದನು. ಸಮರ್ಥನಾದ ಇವನು ಬಾಣಗಳಿಂದ ಇಂದ್ರನ ವಜ್ರಾಯುಧವನ್ನು ಅಲುಗಾಡದಂತೆ ಮಾಡಿದನು. ವರುಣನ ಪಾಶವನ್ನು ಯುದ್ಧದಲ್ಲಿ ಕೆಡವಿದನು. ರಾಕ್ಷಸ ಶ್ರೇಷ್ಠನಾದ ಬಲಾಢ್ಯನಾದ ಇವನು ಅತಿಕಾಯ, ರಾವಣನ ಮಗ, ಬುದ್ಧಿಶಾಲಿ, ದೇವದಾನವರ ಕೆಚ್ಚನ್ನು ಮುರಿದವನು.
ಪುರುಷ ಶ್ರೇಷ್ಠನೇ, ಆದ್ದರಿಂದ ಇವನು ಬಾಣಗಳಿಂದ ಕಪಿಸೈನ್ಯಗಳನ್ನು ನಾಶಗೊಳಿಸುವ ಮುನ್ನ ಇವನ ಮೇಲೆ ಬೇಗ ಪ್ರಯತ್ನಿಸು. ಆಗ ಬಲಾಢ್ಯನಾದ ಅತಿಕಾಯನು ಕಪಿಸೈನ್ಯವನ್ನು ಒಳಹೊಕ್ಕು ಧನುಷ್ಠಂಕಾರ ಮಾಡಿ ಪದೇ ಪದೇ ಗರ್ಜನೆ ಮಾಡಿದನು. ರಥಿಕರಲ್ಲಿ ಉತ್ತಮನಾದ ಭಯಂಕರ ಶರೀರವುಳ್ಳ ಆತನು ರಥದಲ್ಲಿ ಕುಳಿತಿರುವುದನ್ನು ನೋಡಿ ಮಹಾ ಸಮರ್ಥರಾದ ಮುಖ್ಯ ವಾನರರು ಎದುರಿಗೆ ಬಂದರು. ಕುಮುದ, ದ್ವಿವಿದ, ಮೈಂದ, ನೀಲ, ಶರಭ ಇವರು ಮರಗಳ ಸಮೇತವು ಗಿರಿ ಶಿಖರಗಳ ಸಮೇತವು ಏಕಕಾಲದಲ್ಲಿ ಬಂದು ಎದುರಿಸಿದರು. ಅವರು ಪ್ರಯೋಗಿಸಿದ ಮರಗಳನ್ನು ಬೆಟ್ಟಗಳನ್ನು ಮಹಾ ತೇಜಸ್ವಿಯು ಅಸ್ತ್ರಗಳನ್ನು ಬಲ್ಲವರಲ್ಲಿ ಉತ್ತಮನೂ ಆದ ಅತಿಕಾಯನು ಸುವರ್ಣಾಲಂಕೃತಗಳಾದ ಬಾಣಗಳಿಂದ ಕತ್ತರಿಸಿದನು. ಹಾಗೂ ಆ ವಾನರರೆಲ್ಲರನ್ನೂ ಬಲಾಢ್ಯನು ಭೀಮದೇಹವುಳ್ಳವನೂ ಆದ ಆ ರಾಕ್ಷಸನು ರಣಾಂಗಣದಲ್ಲಿ ಅವರೆದುರಿಗೆ ನಿಂತು ಸಂಪೂರ್ಣವಾಗಿ ಕಬ್ಬಿಣದಿಂದ ಮಾಡಿದ್ದ ಬಾಣಗಳಿಂದ ಹೊಡೆದು ನೋಯಿಸಿದನು. ಬಾಣದ ಮಳೆಯಿಂದ ಭೇದಿಸಲ್ಪಟ್ಟ ಅವಯವಗಳುಳ್ಳವರಾಗಿ ನೊಂದು ಆ ವಾನರರು ಆ ಮಹಾಸಂಗ್ರಾಮದಲ್ಲಿ ಅತಿಕಾಯನಿಗೆ ಪ್ರತಿಕ್ರಿಯೆ ಮಾಡಲು ಅಸಮರ್ಥರಾದರು. ಜಿಂಕೆಗಳ ತಂಡವನ್ನು ಯೌವನ ದರ್ಪದಿಂದ ಕೂಡಿ ಕ್ರುದ್ಧವಾದ ಸಿಂಹವು ಹೆದರಿಸುವಂತೆ ಆ ಕಪಿವೀರರ ಸೈನ್ಯವನ್ನು ರಾಕ್ಷಸನು ಭಯಪಡಿಸಿದನು. ಕಪಿಸೈನ್ಯದ ನಡುವೆ ನಿಂತು ಆ ರಾಕ್ಷಸ ಪ್ರಮುಖನು ಯುದ್ಧ ಮಾಡದವನನ್ನು ಸ್ವಲ್ಪವೂ ಹೊಡೆಯಲಿಲ್ಲ. ರಾಮನಲ್ಲಿ ಬಂದು ಆ ಧನುರ್ಯುದ್ಧ ಮಾಡುವವನು ಗರ್ವದಿಂದ ಧನುಸ್ಸು ಬಾಣಗಳನ್ನು ಹಿಡಿದು, ನಾನು ರಥದಲ್ಲಿ ಕುಳಿತಿದ್ದೇನೆ, ಅಲ್ಪನಾದ ಯಾವನೊಬ್ಬನ ಮೇಲೆಯೂ ನಾನು ಯುದ್ಧ ಮಾಡುವುದಿಲ್ಲ. ಸಾಮರ್ಥ್ಯವುಳ್ಳವನು ಯಾವನಾದರೂ ಇದ್ದರೆ ಅವನು ನನಗೆ ಎಲ್ಲಿ ಬೇಗನೆ ಯುದ್ಧವನ್ನು ಕೊಡಲಿ ಎಂದು ಸಾರಿದನು. ಅವನು ಹೇಳಿದ ಮಾತನ್ನು ಕೇಳಿ ಶತ್ರು ಸಂಹಾರಕನಾದ ಸುಮಿತ್ರಾ ಪುತ್ರನಿಗೆ ಕೋಪ ಬಂದಿತು. ಸಹಿಸಲಾರದೆ ಛಂಗನೆದ್ದನು. ಅನಂತರ ನಗುತ್ತಾ ಧನುಸ್ಸನ್ನು ಹಿಡಿದನು. ಕೋಪಗೊಂಡ ಲಕ್ಷ್ಮಣನು ಎದ್ದು ನಿಂತು ಬತ್ತಳಿಕೆಯಿಂದ ಬಾಣವನ್ನು ಸೆಳೆದು ಅತಿಕಾಯನ ಮುಂದುಗಡೆ ತನ್ನ ಮಹಾ ಧನುಸ್ಸನ್ನು ಸೆಳೆದನು. ಲಕ್ಷ್ಮಣನ ಭಯಂಕರವಾದ ಧನುಷ್ಠಂಕಾರ ಧ್ವನಿಯು ಭೂಮಿಯನ್ನು, ಬೆಟ್ಟಗಳನ್ನು, ಆಕಾಶವನ್ನು, ಸಾಗರವನ್ನು, ದಿಕ್ಕುಗಳನ್ನು ತುಂಬುತ್ತಾ ರಾಕ್ಷಸರನ್ನು ಭಯಪಡಿಸಿತು. ಭಯವನ್ನು ಹುಟ್ಟಿಸುವ ಲಕ್ಷ್ಮಣನ ಧನುಷ್ ಶಬ್ದವನ್ನು ಕೇಳಿ ಮಹಾ ತೇಜಸ್ವಿಯು ಬಲಾಢ್ಯನೂ ಆದ ರಾಕ್ಷಸ ರಾಜಕುಮಾರನು ಅಚ್ಚರಿಗೊಂಡನು. ಎದ್ದು ನಿಂತಿದ್ದ ಲಕ್ಷ್ಮಣನನ್ನು ನೋಡಿ ಆಗ ಅತಿಕಾಯನು ಕೋಪಗೊಂಡು ಹರಿತವಾದ ಬಾಣವನ್ನು ತೆಗೆದುಕೊಂಡು ಹೀಗೆಂದನು: ಲಕ್ಷ್ಮಣ, ನೀನು ಇನ್ನೂ ಹುಡುಗ, ಪರಾಕ್ರಮಗಳ ವಿಚಾರದಲ್ಲಿ ತಿಳುವಳಿಕೆ ಇಲ್ಲದವನು. ಹೊರಟು ಹೋಗು. ಯಮನಂತಿರುವ ನನ್ನ ಮೇಲೆ ಯುದ್ಧ ಮಾಡಲು ಏಕೆ ಇಷ್ಟಪಡುತ್ತೀಯೇ? ನನ್ನ ಬಾಹುವಿನಿಂದ ಬಿಡುವ ಅಸ್ತ್ರಗಳ ವೇಗವನ್ನು ಹಿಮವಂತನಾಗಲಿ, ಅಂತರಿಕ್ಷವಾಗಲಿ, ಭೂಮಿಯಾಗಲಿ ಸಹಿಸಿಕೊಳ್ಳಲು ಸಾಧ್ಯವಾಗದು.
ಸುಖವಾಗಿ ಮಲಗಿರುವ ಕಾಲಾಗ್ನಿಯನ್ನು ಎಚ್ಚರಗೊಳಿಸಲು ಇಚ್ಛಿಸುತ್ತಿದ್ದಿ. ಧನುಸ್ಸನ್ನು ಇಟ್ಟು ಬಿಟ್ಟು ಹಿಂದಿರುಗು. ನನ್ನನ್ನೆದುರಿಸಿ ಪ್ರಾಣಗಳನ್ನು ಬಿಡಬೇಡ. ಹಾಗಿಲ್ಲದೆ ನೀನು ಹಠ ಹಿಡಿದು ಹಿಂದಿರುಗಲು ಇಷ್ಟಪಡದಿದ್ದರೆ ನಿಲ್ಲು. ಪ್ರಾಣಗಳನ್ನು ತೊರೆದು ಯಮಲೋಕಕ್ಕೆ ಹೋಗುವೆಯಂತೆ. ಶತ್ರುಗಳ ಗರ್ವವನ್ನು ಮುರಿಯತಕ್ಕ ಪರಮೇಶ್ವರನ ಆಯುಧಗಳಿಗೆ ಸಮಾನವಾದ ಶುದ್ಧ ಸುವರ್ಣದಿಂದ ಅಲಂಕೃತಗಳಾದ ನನ್ನ ಹರಿತವಾದ ಬಾಣಗಳನ್ನು ನೋಡು. ಕೋಪಗೊಂಡ ಸಿಂಹವು ಹೆದ್ದಾನೆಯ ರಕ್ತವನ್ನು ಕುಡಿಯುವಂತೆ ಸರ್ಪ ಸಮಾನವಾದ ಈ ಬಾಣವು ನಿನ್ನ ರಕ್ತವನ್ನು ಕುಡಿಯುವುದು. ಹೀಗೆಂದು ಹೇಳಿ ಬಹುಕೋಪದಿಂದ ಬಾಣವನ್ನು ಧನುಸ್ಸಿಗೆ ಹೂಡಿದನು. ರಣಾಂಗಣದಲ್ಲಿ ರೋಷದಿಂದಲೂ ಗರ್ವದಿಂದಲೂ ಕೂಡಿದ ಅತಿಕಾಯನ ಮಾತನ್ನು ಕೇಳಿ ಅತಿ ಬಲಶಾಲಿಯು ಅತುಳ ತೇಜೋವಂತನೂ ಆದ ರಾಜಪುತ್ರ ಲಕ್ಷ್ಮಣನು ಬಹುಕೋಪಗೊಂಡು ಅಧಿಕವಾದ ಅರ್ಥವುಳ್ಳ ಮಾತಾಡಿದನು. ಎಲಾ ದುರಾತ್ಮ, ಕೇವಲ ಮಾತಿನಿಂದಲೇ ನಿನಗೆ ಶ್ರೇಷ್ಠತೆ ದೊರಕುವುದಿಲ್ಲ. ಜಂಬ ಕೊಚ್ಚಿಕೊಳ್ಳುವುದರಿಂದ ಸತ್ಪುರುಷರಾಗುವುದಿಲ್ಲ. ಕೈಯಲ್ಲಿ ಬಾಣ ಹಿಡಿದು ಧನುಸ್ಸನ್ನು ಧರಿಸಿ ನಾನು ನಿಂತಿರುವಾಗ ನಿನ್ನ ಸಾಮರ್ಥ್ಯವನ್ನು ತೋರಿಸು. ಕೆಲಸ ಮಾಡಿ ನಿನ್ನ ಶಕ್ತಿಯನ್ನು ತಿಳಿಸು. ಜಂಬ ಕೊಚ್ಚಿಕೊಳ್ಳಬೇಡ. ಪರಾಕ್ರಮದಿಂದ ಕೂಡಿರುವವನನ್ನು ಮಾತ್ರವೇ ಶೂರ ಎನ್ನುತ್ತಾರೆ. ಸರ್ವಾಯುಧಗಳಿಂದಲೂ ಕೂಡಿ ಧನುಸ್ಸನ್ನು ಧರಿಸಿ ನೀನು ರಥದಲ್ಲಿ ಕುಳಿತಿರುವೆ. ಬಾಣಗಳಿಂದಲೋ ಶಸ್ತ್ರಗಳಿಂದಲೋ ನಿನ್ನ ಪರಾಕ್ರಮವನ್ನು ತೋರು. ಅನಂತರ ಗಾಳಿಯು ಕಾಲ ತುಂಬಿ ಚೆನ್ನಾಗಿ ಹಣ್ಣಾಗಿರುವ ತಾಳೆಯ ಹಣ್ಣನ್ನು ತೊಟ್ಟಿನಿಂದ ಕೆಡವುವಂತೆ ನಿನ್ನ ತಲೆಯನ್ನು ಹರಿತವಾದ ಬಾಣಗಳಿಂದ ಬೀಳಿಸುವೆನು. ಶುದ್ಧ ಬಂಗಾರದಿಂದ ಅಲಂಕೃತವಾಗಿದ ನನ್ನ ಬಾಣಗಳು ಈಗ ನಿನ್ನ ಶರೀರದಿಂದ ಬಾಣದ ಗಾಯಗಳ ಒಳಗಿನಿಂದ ಚಿಮ್ಮಿ ಬರುವ ರಕ್ತವನ್ನು ಹೀರುವವು. ಹುಡುಗನೆಂದು ನನ್ನನ್ನು ಅವಹೇಳನ ಮಾಡಬೇಡ. ಹುಡುಗನೋ ಮುದುಕನೋ ಸಮರದಲ್ಲಿ ನನ್ನನ್ನು ಮೃತ್ಯುವೆಂದು ತಿಳಿ. ಹುಡುಗನಾದ ವಿಷ್ಣು 3 ಹೆಜ್ಜೆಗಳಲ್ಲಿ 3 ಲೋಕಗಳನ್ನು ದಾಟಿದನು. ವಿಶೇಷಾರ್ಥವುಳ್ಳದ್ದು ಸಕಾರಣವೂ ಆದ ಲಕ್ಷ್ಮಣನ ಮಾತು ಕೇಳಿ ಅತಿಕಾಯನು ಕೋಪಗೊಂಡು ಉತ್ತಮವಾದ ಬಾಣವನ್ನು ತೆಗೆದುಕೊಂಡನು. ಆ ಯುದ್ಧವನ್ನು ನೋಡುವುದಕ್ಕಾಗಿ ಆಗ ವಿದ್ಯಾಧರರು, ಭೂತಗಳು, ದೇವತೆಗಳು, ದೈತ್ಯರು, ಮಹರ್ಷಿಗಳು, ಮಹಾತ್ಮರಾದ ಗುಹ್ಯಕರು ಬಂದರು. ಆಗ ಅತಿಕಾಯನು ಕೋಪಗೊಂಡು ಬಾಣವನ್ನು ಧನುಸ್ಸಿಗೆ ಹೂಡಿ ಅದರಿಂದ ಆಕಾಶವನ್ನೇ ಎಸೆದು ಬಿಡುವಂತೆ ಲಕ್ಷ್ಮಣನ ಮೇಲೆ ಪ್ರಯೋಗಿಸಿದನು. ಮೇಲೆ ಬೀಳುತ್ತಿರುವ ಹರಿತವಾದ ವಿಷಸರ್ಪದಂತಿದ್ದ ಆ ಬಾಣವನ್ನು ಶತ್ರು ವೀರ ಸಂಹಾರಕನಾದ ಲಕ್ಷ್ಮಣನು ಅರ್ಧಚಂದ್ರಾಕೃತಿಯ ಬಾಣದಿಂದ ಕತ್ತರಿಸಿದನು. ಕತ್ತರಿಸಿದ ಸರ್ಪದ ದೇಹದಂತೆ ಆ ಬಾಣವು ಕತ್ತರಿಸಲ್ಪಟ್ಟದ್ದನ್ನು ನೋಡಿ ಅತಿಕಾಯನು ಬಹಳ ಕೋಪಗೊಂಡು 5 ಬಾಣಗಳನ್ನು ತೆಗೆದುಕೊಂಡನು. ರಾಕ್ಷಸನು ಆ ಬಾಣಗಳನ್ನು ಲಕ್ಷ್ಮಣನ ಮೇಲೆ ಪ್ರಯೋಗಿಸಿದನು. ಲಕ್ಷ್ಮಣನು ಅವನ್ನು ಬಂದು ಸೇರುವುದಕ್ಕೆ ಮುನ್ನವೇ ಹರಿತವಾದ ಬಾಣಗಳಿಂದ ಕತ್ತರಿಸಿದನು. ಶತ್ರುವೀರ ಮರ್ದನನಾದ ಲಕ್ಷ್ಮಣನು ಅವನ್ನು ಹರಿತವಾದ ಬಾಣಗಳಿಂದ ಕತ್ತರಿಸಿ ತೇಜಸ್ಸಿನಿಂದ ಉರಿಯುವಂತಿದ್ದ ಹರಿತವಾದ ಬಾಣವನ್ನು ತೆಗೆದುಕೊಂಡನು. ಉತ್ತಮವಾದ ಧನುಸ್ಸಿನಿಂದ ಅದನ್ನು ಹೂಡಿ ಪರಾಕ್ರಮಿಯಾದ ಲಕ್ಷ್ಮಣನು ವೇಗದಿಂದ ಎಳೆದು ಬಿಟ್ಟನು.
ಬಗ್ಗಿದ ಕೊಂಕಿಗಳುಳ್ಳ ಆ ಬಾಣವನ್ನು ಆಕರ್ಣಾಂತವಾಗಿ ಎಳೆದು ಪ್ರಯೋಗಿಸಿ ಸಮರ್ಥನಾದ ಲಕ್ಷ್ಮಣನು ರಾಕ್ಷಸ ಶ್ರೇಷ್ಠನ ಹಣೆಗೆ ಹೊಡೆದನು. ಆ ಭಯಂಕರ ರಾಕ್ಷಸನ ಹಣೆಗೆ ಅದು ನಾಟಿಕೊಂಡು ರಕ್ತದಿಂದ ತೊಯ್ದು ಬೆಟ್ಟದಲ್ಲಿರುವ ಹಾವಿನಂತೆ ಕಂಡಿತು. ರುದ್ರನ ಬಾಣದಿಂದ ಹೊಡೆಯಲ್ಪಟ್ಟ ತ್ರಿಪುರ ಪಟ್ಟಣದ ಗೋಪುರದಂತೆ ರಾಕ್ಷಸನು ಲಕ್ಷ್ಮಣನ ಬಾಣದಿಂದ ಹಿಂಸೆಗೊಂಡು ನಡುಗಿ ಹೋದನು. ಮಹಾಬಲನಾದ ಅವನು ಸಮಾಧಾನ ತಂದುಕೊಂಡು ವಿಮರ್ಶೆ ಮಾಡಿ, ಬಾಣ ಪ್ರಯೋಗದಲ್ಲಿ ನನ್ನ ಶತ್ರುವಾದ ನೀನು ಸ್ತೋತ್ರಾರ್ಹನೇ ಎಂದು ಆಲೋಚಿಸಿದನು. ಹೀಗೆ ತೀರ್ಮಾನಿಸಿ ಮುಖ ತಗ್ಗಿಸಿಕೊಂಡು ಎರಡು ತೋಳುಗಳನ್ನು ಸರಿಪಡಿಸಿಕೊಂಡು ರಥದಲ್ಲಿ ಕುಳಿತೇ ಸುತ್ತಲೂ ತಿರುಗಾಡಿದನು. ರಾಕ್ಷಸ ಶ್ರೇಷ್ಠನಾದ ಅವನು 1, 3, 5, 7ರಂತೆ ಬಾಣಗಳನ್ನು ತೆಗೆದು ಎಳೆದು ಹೂಡಿಬಿಟ್ಟನು. ರಾಕ್ಷಸ ಶ್ರೇಷ್ಠನ ಧನುಸ್ಸಿನಿಂದ ಬಿಡಲ್ಪಟ್ಟ ಯಮ ಸದೃಶವೂ ಸೂರ್ಯ ಸದೃಶವೂ ಆದ ಚಿನ್ನದ ಕೊಂಕಿಗಳುಳ್ಳ ಆ ಬಾಣಗಳು ಆಕಾಶವನ್ನು ಹೊತ್ತುಕೊಂಡಂತೆ ಮಾಡಿದವು. ರಾಕ್ಷಸನು ಬಿಟ್ಟ ಆ ಬಾಣ ಸಮೂಹವನ್ನು ರಾಮಾನುಜನು ನಿರ್ಭಯನಾಗಿ ಹರಿತವಾದ ಅನೇಕ ಬಾಣಗಳಿಂದ ಕತ್ತರಿಸಿದನು. ದೇವೇಂದ್ರ ಶತ್ರುವಾದ ರಾವಣಕುಮಾರನು ಆ ಬಾಣಗಳು ಕತ್ತರಿಸಲ್ಪಟ್ಟುದನ್ನು ನೋಡಿ ಕೋಪಗೊಂಡು ಹರಿತವಾದ ಬಾಣವೊಂದನ್ನು ಹಿಡಿದುಕೊಂಡನು. ಮಹಾ ತೇಜಸ್ವಿಯಾದ ಅವನು ಆ ಬಾಣವನ್ನು ಹೂಡಿ ತಡ ಮಾಡದೆ ಬಿಟ್ಟನು. ಮುಂದೆ ಬರುತ್ತಿದ್ದ ಲಕ್ಷ್ಮಣನನ್ನು ಅದು ಎದೆಯಲ್ಲಿ ಹೊಡೆಯಿತು. ಅತಿಕಾಯನಿಂದ ಎದೆಯಲ್ಲಿ ಹೊಡೆಯಲ್ಪಟ್ಟ ಲಕ್ಷ್ಮಣನು ಮದದಾನೆಯು ಮದವನ್ನು ಸುರಿಸುವಂತೆ ವೇಗದಿಂದ ರಕ್ತವನ್ನು ಸುರಿಸಿದನು. ಸಮರ್ಥನಾದ ಆ ಲಕ್ಷ್ಮಣನು ಕೂಡಲೇ ಬಾಣವನ್ನು ಕಿತ್ತು ಹಾಕಿ ಚೂಪಾದ ಬಾಣವನ್ನು ಹಿಡಿದು ಅಸ್ತ್ರ ಪ್ರಯೋಗ ಮಾಡಿದನು. ಆ ಬಾಣವನ್ನಾಗ ಆಗ್ನೇಯಾಸ್ತ್ರದಿಂದ ಪ್ರಯೋಗಿಸಿದನು. ಆ ಮಹಾತ್ಮನ ಧನುಸ್ಸಿನಲ್ಲಿ ಆ ಬಾಣವು ಉರಿಯಲಾರಂಭಿಸಿದುದು. ತೇಜಸ್ವಿಯಾದ ಅತಿಕಾಯನು ಸಹ ಚಿನ್ನದ ಕೊಂಕಿಯಿಂದ ಕೂಡಿದ ಸರ್ಪದಂತೆ ಹೊಳೆಯುವ ಬಾಣವೊಂದಕ್ಕೆ ಸೌರಾಸ್ತ್ರವನ್ನು ಸಂಧಾನ ಮಾಡಿ ಪ್ರಯೋಗಿಸಿದನು. ಜ್ವಲಿಸುತ್ತಿರುವ ಭಯಂಕರವಾದ ಬಾಣಕ್ಕೆ ಆಗ್ನೇಯಾಸ್ತ್ರವನ್ನು ಸಂಧಾನಿಸಿ ಯಮನು ಕಾಲದಂಡವನ್ನು ಎಸೆಯುವಂತೆ ಲಕ್ಷ್ಮಣನು ಅತಿಕಾಯನ ಮೇಲೆ ಬಿಟ್ಟನು. ಆಗ್ನೇಯಾಸ್ತ್ರದಿಂದ ಕೂಡಿದ ಬಾಣವನ್ನು ನೋಡಿ ರಾಕ್ಷಸನು ಆಗ ಸೂರ್ಯಾಸ್ತ್ರದಿಂದ ಯುಕ್ತವಾದ ಉರಿಯುವ ಬಾಣವನ್ನು ಬಿಟ್ಟನು. ಅವೆರಡೂ ಬಾಣಗಳು ತೇಜಸ್ಸಿನಿಂದ ಉರಿಯುವ ತುದಿಗಳಿಂದ ಕೂಡಿ ಕೋಪಗೊಂಡ ಎರಡು ಸರ್ಪಗಳಂತೆ ಆಕಾಶದಲ್ಲಿ ಒಂದನ್ನೊಂದು ಅಪ್ಪಳಿಸಿದವು. ಒಂದನ್ನೊಂದು ಸುಟ್ಟು ಹಾಕಿ ಅವೆರಡೂ ನೆಲದಲ್ಲಿ ಬಿದ್ದವು. ಉತ್ತಮವಾದ ಆ ಬಾಣಗಳೆರಡು ಜ್ವಾಲೆಯನ್ನು ಕಳೆದುಕೊಂಡು ಬೂದಿಯಾಗಿ ಕಳೆಗುಂದಿದವು. ಆಗ ಅತಿಕಾಯನು ಬಹಳ ಕೋಪಗೊಂಡು ಐಶಿಕಾಸ್ತ್ರವನ್ನು ಪ್ರಯೋಗಿಸಿದನು. ಸಮರ್ಥನಾದ ಲಕ್ಷ್ಮಣನು ಅದನ್ನು ಐಂದ್ರಾಸ್ತ್ರದಿಂದ ಕತ್ತರಿಸಿದನು. ಐಶಿಕವನ್ನು ಹೊಡೆದು ಹಾಕಿದುದನ್ನು ನೋಡಿ ರಾವಣಕುಮಾರನು ಕೋಪಗೊಂಡು ಬಾಣಕ್ಕೆ ಯಾಮ್ಯಾಸ್ತ್ರವನ್ನು ಸಂಧಾನ ಮಾಡಿ ಬಳಿಕ ಅದನ್ನು ಲಕ್ಷ್ಮಣನ ಮೇಲೆ ಪ್ರಯೋಗಿಸಿದನು.
ಆದರೆ ಲಕ್ಷ್ಮಣನು ವಾಯವ್ಯಾಸ್ತ್ರದಿಂದ ಅದನ್ನು ಹೊಡೆದು ಹಾಕಿದನು. ಅನಂತರದಲ್ಲಿ ಲಕ್ಷ್ಮಣನು ಆ ರಾವಣ ಕುಮಾರನ ಮೇಲೆ ಮೇಘವು ಧಾರಾಕಾರವಾಗಿ ಮಳೆಗರೆಯುವಂತೆ ಬಾಣಧಾರೆಯಿಂದ ಮಳೆಗರೆದನು. ಆ ಬಾಣಗಳು ವಜ್ರಾಲಂಕೃತವಾದ ಅತಿಕಾಯನ ಕವಚಕ್ಕೆ ಬಿದ್ದು ಮುಳ್ಳುಗಳು ಮುರಿದು ಒಡನೆಯೇ ನೆಲಕ್ಕೆ ಬಿದ್ದವು. ಶತ್ರುವೀರರ ಸಂಹಾರಕನಾದ ಮಹಾ ಯಶಸ್ವಿ ಲಕ್ಷ್ಮಣನು ಅವು ವ್ಯರ್ಥವಾಗಿ ಹೋದುದನ್ನು ನೋಡಿ ಮಹಾಬಾಣಗಳನ್ನು ಸಾವಿರ ಗಟ್ಟಲೆಯಾಗಿ ಮಳೆಗರೆದನು. ಮಹಾಬಲನು ಹರಿಯಲಾಗದ ಕವಚವುಳ್ಳವನು ಆದ ರಾಕ್ಷಸ ಅತಿಕಾಯನು ತನ್ನ ಮೇಲೆ ಬಾಣರಾಶಿ ಸುರಿಸುತ್ತಿರಿಯುತ್ತಿದ್ದರೂ ಏನೊಂದು ವ್ಯಥೆಪಡಲಿಲ್ಲ. ಮನುಜ ಶ್ರೇಷ್ಠನಾದ ಲಕ್ಷ್ಮಣನು ಯುದ್ಧದಲ್ಲಿ ಆತನಿಗೆ ನೋವನ್ನು ಉಂಟು ಮಾಡಲು ಆಗಲೇ ಇಲ್ಲ. ಆಗ ಆತನ ಬಳಿಗೆ ವಾಯುದೇವನು ಬಂದು, ಇವನಿಗೆ ಬ್ರಹ್ಮನು ಕೊಟ್ಟಿರುವ ವರವಿದೆ, ಅವಧ್ಯ ಕವಚವನ್ನು ಸುತ್ತಿಕೊಂಡಿದ್ದಾನೆ, ಇವನನ್ನು ಬ್ರಹ್ಮಾಸ್ತ್ರದಿಂದ ಕೆಡಹು, ಬೇರೆ ರೀತಿಯಲ್ಲಿ ಇವನನ್ನು ಕೊಲ್ಲುವುದಕ್ಕೆ ಆಗುವುದಿಲ್ಲ. ಕವಚಧಾರಿಯಾದ ಈ ಬಲಿಷ್ಠನು ಇತರ ವಸ್ತ್ರಗಳಿಗೆ ಅವಧ್ಯನು ಎಂದು ಅರುಹಿದನು. ವಾಯುವಿನ ಮಾತನ್ನು ಕೇಳಿ ಆಗ ಇಂದ್ರನಿಗೆ ಸಮಾನವಾದ ಪರಾಕ್ರಮವುಳ್ಳ ಲಕ್ಷ್ಮಣನು ಬಾಣಕ್ಕೆ ವ್ಯರ್ಥವಾಗದ ವೇಗವುಳ್ಳ ಬ್ರಹ್ಮಾಸ್ತ್ರವನ್ನು ಒಡನೆಯೇ ಸಂಧಾನ ಮಾಡಿದನು. ಚೂಪಾದ ತುದಿಯುಳ್ಳ ಉತ್ತಮವಾದ ಬಾಣಕ್ಕೆ ಲಕ್ಷ್ಮಣನು ಆ ಮಹಾಸ್ತ್ರವನ್ನು ಸಂಧಾನ ಮಾಡುತ್ತಿರಲು ದಿಕ್ಕುಗಳು, ಸೂರ್ಯ, ಚಂದ್ರ, ಮಹಾಗ್ರಹಗಳು, ಅಂತರಿಕ್ಷ ಭೂಮಿಯು ಹೆದರಿ ತತ್ತರಿಸಿದವು. ಒಳ್ಳೆಯ ಹಿಡಿಯಿಂದ ಕೂಡಿ ಯಮದೂತನಿಗೆ ಸಮವಾದ ಬಾಣವನ್ನು ಧನುಸ್ಸಿಗೆ ಹೂಡಿ ಬ್ರಹ್ಮಾಸ್ತ್ರದಿಂದ ಸಂಧಾನಿಸಿ ಲಕ್ಷ್ಮಣನು ವಜ್ರಾಯುಧಕ್ಕೆ ಸಮಾನವಾದ ಆ ಬಾಣವನ್ನು ಆ ಇಂದ್ರ ಶತ್ರು ಕುಮಾರನ ಮೇಲೆ ಪ್ರಯೋಗಿಸಿದನು. ವ್ಯರ್ಥವಾಗದ ವೇಗವುಳ್ಳ ಬೆಂಕಿಯಂತೆ ಪ್ರಕಾಶವುಳ್ಳ ಬಂಗಾರದಿಂದಲೂ ಒಳ್ಳೆಯ ವಜ್ರದಿಂದಲೂ ಚಿತ್ರಿತವಾದ ಹಿಡಿಯುಳ್ಳ ಲಕ್ಷ್ಮಣನು ಬಿಟ್ಟ ಆ ಬಾಣವು ರಣರಂಗದಲ್ಲಿ ತನ್ನ ಮೇಲೆ ಬೀಳುತ್ತಿರುವುದನ್ನು ಅತಿಕಾಯನು ಕಂಡನು. ಅದನ್ನು ನೋಡುತ್ತಾ ಒಡನೆಯೇ ಅತಿಕಾಯನು ಅನೇಕ ಹರಿತವಾದ ಬಾಣಗಳನ್ನು ಪ್ರಯೋಗಿಸಿದನು. ಗರುಡನಂತೆ ವೇಗವುಳ್ಳ ಆ ಬಾಣವಾದರೂ, ಅಂದರೆ ಆ ಬ್ರಹ್ಮಾಸ್ತ್ರವು ಅತಿಕಾಯನನ್ನು ಸಮೀಪಿಸಿತು. ಜಾಜ್ವಲ್ಯಮಾನವಾಗಿ ಕಾಲ ಯಮನಂತೆ ಬರುತ್ತಿದ್ದ ಆ ಬಾಣವನ್ನು ಕಂಡು ಅತಿಕಾಯನು ಧೈರ್ಯಗೆಡದೆ ಅದನ್ನು ಶಕ್ತಿಗಳಿಂದ, ದೊಣ್ಣೆಗಳಿಂದ, ಗದೆಗಳಿಂದ, ಕೊಡಲಿಗಳಿಂದ, ಶೂಲಗಳಿಂದ, ಹುಳಗಳೆಂಬ ಆಯುಧಗಳಿಂದ ಹೊಡೆದನು. ಅಗ್ನಿಯಂತೆ ಜ್ವಲಿಸುತ್ತಿದ್ದ ಆ ಬಾಣವು ಅದ್ಭುತ ರೂಪಗಳುಳ್ಳ ಆ ಆಯುಧಗಳನ್ನು ವ್ಯರ್ಥಗೊಳಿಸಿ ಅನಂತರ ಕಿರೀಟದಿಂದ ಯುಕ್ತವಾದ ಆ ಅತಿಕಾಯನ ತಲೆಯನ್ನೇ ಹಿಡಿದು ಅಪಹರಿಸಿತು. ಕಿರೀಟ ಸಹಿತವಾದ ಆ ತಲೆಯು ಲಕ್ಷ್ಮಣನಿಂದ ಹೊಡೆಯಲ್ಪಟ್ಟು ಹಿಮಾಚಲದಿಂದ ಶಿಖರವು ಉರುಳುವಂತೆ ಒಡನೆಯೇ ಭೂಮಿಗೆ ಬಿದ್ದಿತು. ಆಭರಣಗಳು ಎರಚಿ ಹೋಗಿ ಆತನು ನೆಲಕ್ಕೆ ಬಿದ್ದುದನ್ನು ಕಂಡು ಅಳಿಯದೆ ಉಳಿದಿದ್ದ ರಾಕ್ಷಸರೆಲ್ಲರೂ ವ್ಯಥೆಗೊಂಡರು. ಬಹುಸಂಖ್ಯೆಯಲ್ಲಿದ್ದ ಅವರು ಬಾಡಿದ ಮುಖದಿಂದ ದೀನರಾಗಿ ಹೊಡೆತದಿಂದ ಉಂಟಾದ ಆಯಾಸದಿಂದ ಕೂಡಿ ಕೂಡಲೇ ವಿಕಾರ ಸ್ವರಗಳಿಂದ ಗಟ್ಟಿಯಾಗಿ ಕೂಗಿಕೊಂಡರು. ತಮ್ಮ ನಾಯಕನು ಹತನಾಗಲು ಅವರು ಹೆದರಿ ಪಟ್ಟಣದ ಕಡೆಗೆ ತಿರುಗಿಕೊಂಡು ಓಡುತ್ತಾ ನಿರಾಶರಾಗಿ ಬೇಗನೆ ಹೊರಟು ಹೋದರು.
ಬಹು ಬಲಾಢ್ಯನೂ ಅಜೇಯನೂ ಆದ ಶತ್ರುವು ಹತನಾಗಲು ಬಹುಮಂದಿ ಕಪಿಗಳು ಹರ್ಷಯುಕ್ತರಾಗಿ ಚೆನ್ನಾಗಿ ಅರಳಿದ ಕಮಲದಂತೆ ಮುಖಗಳುಳ್ಳವರಾಗಿ ತಮ್ಮ ಪ್ರೀತಿಗೆ ಪಾತ್ರನಾದ ಅಥವಾ ತನ್ನ ಇಷ್ಟಾರ್ಥವನ್ನು ಪಡೆದವನಾದ ಲಕ್ಷ್ಮಣನನ್ನು ಗೌರವಿಸಿದರು. ಅತಿ ಬಲಾಢ್ಯನು ಮೇಘಕ್ಕೆ ಸಮಾನನೂ ಆದ ಅತಿಕಾಯನನ್ನು ಯುದ್ಧದಲ್ಲಿ ಕೆಡವಿ ಆ ಲಕ್ಷ್ಮಣನು ಬಹಳ ಸಂತೋಷಗೊಂಡು ಕಪಿ ಸಮೂಹಗಳಿಂದ ಬಹಳವಾಗಿ ಗೌರವಿಸಲ್ಪಟ್ಟು ಬೇಗನೆ ಆಗ ರಾಮನ ಬಳಿಗೆ ಹೋಗಿ ಸೇರಿದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 71ನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.